ಕಾಂಗ್ರೆಸ್ ಸರ್ಕಾರಕ್ಕೆ, ಅಧಿಕಾರದಲ್ಲಿ ಕಾಲಾವಧಿ ಮಾಡ್ತಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ರೈತರ ಹೋರಾಟಕ್ಕೆ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ನಮ್ಮ ಜಿಲ್ಲಾಧ್ಯಕ್ಷರು ಸೋಮನಾಥ್ ಪಾಟೀಲ್ ಅವರೇ, ಸಿದ್ದು ಪಾಟೀಲ್ ಅವರೇ, ಪ್ರಕಾಶ್ ಖಂಡ್ರೇಜಿ ಅವರೇ, ಈಶ್ವರ್ ಸಿಂಗ್ ಅವರೇ, ಬೀರಪ್ಪ ಅವರೇ, ಜಾಂತಿಕರಣ ರೈತ ಮೋರ್ಚಾ ಅಧ್ಯಕ್ಷರೇ, ಎಲ್ಲ ಮೋರ್ಚಾದ ಅಧ್ಯಕ್ಷ ಪದಾಧಿಕಾರಿಗಳೇ, ಎಲ್ಲ ಮಂಡಲ ಅಧ್ಯಕ್ಷ ಪದಾಧಿಕಾರಿಗಳೇ, ಎಲ್ಲ ರೈತಾಪಿ ಬಂಧುಗಳೇ ಹಾಗೂ ಎಲ್ಲ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳೇ, ಮಾಧ್ಯಮದ ಮಿತ್ರರೇ, ಈ ಒಂದು ಹೋರಾಟದ ಬಹಳಷ್ಟು ಜನ ನಮ್ಮ ನಾಯಕರು ಮಾತಾಡಿದ್ರು. ಮೊನ್ನೆ ಕೂಡ ಶನಿವಾರ ದಿನ ಇಡೀ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಎಲ್ಲ ತಾಲೂಕಿನ 200 ತಾಲೂಕಿನಾದ್ಯಂತ ಸರ್ಕಾರ ವಿರುದ್ಧ ಹೋರಾಟ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಜರುಗಿತು. ಇವತ್ತು ಜಿಲ್ಲೆಯ ಹೋರಾಟ ಕೃಷಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುತ್ತಿಗೆ ನಾವೆಲ್ಲ ಬಂದಿದ್ದೀವಿ. ಇದು ಉದ್ದೇಶ ಯಾರಿಗೋ ಇದು ಮಾಡಬೇಕು, ಯಾರಿಗೋ ತೊಂದರೆ ಕೊಡ್ಬೇಕಂತಿಲ್ಲ. ಇದು ಉದ್ದೇಶ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು, ರೈತರಿಗೆ ನ್ಯಾಯ ಕೊಡಿಸ್ಬೇಕು. ರೈತರಿಗೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ, ರೈತಾಪ ಜನರ ಕಳಕಳಿಗೆ ನಾವು ಸ್ಪಂದಿಸಬೇಕಂತ ಉದ್ದೇಶ ನಮ್ದಿದೆ, ಬೇರೆ ಯಾವ ಉದ್ದೇಶ ಇಲ್ಲ. ಈ ಸರ್ಕಾರ ಬಂದಾಗಿ ನಡೆದು ಗ್ಯಾರಂಟಿ ಒಂದು ಹೆಸರು ಹೇಳ್ಕೊಂಡು ಎಲ್ಲಾ ಜನರಿಗೆ ಅನ್ಯಾಯ ಮಾಡ್ತಿದೆ. ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಕೂಡ ಸಾಕಷ್ಟು ಅನ್ಯಾಯ ಮಾಡ್ತಾ ಇದೆ. ಇಲ್ಲಿ ತನಕ 56,000 ಕೋಟಿ ಏನಿದೆ ಹಣ ಮೀಸಲಿಟ್ಟಿದ್ರು, ಮೊನ್ನೆ ಹೇಳಿದ್ರು ಬಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು, ಅದು ಸಮರ್ಪಕವಾಗಿ ಕೊಡ್ತಾ ಇಲ್ಲ. ಯಾವ್ದೊಂದು SC ST colony ಹಣ ಕೊಡ್ತಾ ಇಲ್ಲ, ಲೋನ್ಗಳಿಗೆ ಹಣ ಕೊಡ್ತಾ ಇಲ್ಲ. ವಾಲ್ಮೀಕಿ ಹಗರಣದ 200 ಕೋಟಿ ನುಂಗಿದ್ದಾರೆ. ನುಂಗಿ ಸ್ವತಃ ಮುಖ್ಯಮಂತ್ರಿ ಹೇಳಿದಾರೆ, ಇಲ್ಲಪ್ಪ 189 ಇಲ್ಲ, ಓನ್ಲಿ 89 ಕೋಟಿ ಐತೆ ನಾವು ನುಂಗಿದ್ದೇವಂತ. ನೋಡಪ್ಪ ಮೈಕ್.
ರೈತರನ್ನ ಬೀದಿ ಪಾಲು ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ರೈತರ ಹಾಲಿನ ಸಬ್ಸಿಡಿ ದರ 620 ಕೋಟಿ ನುಂಗಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, 620 ಕೋಟಿ ರೂಪಾಯಿ ನುಂಗಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ದುಡ್ಡು ಯಾಕೆ ಇದು ಮಾಡ್ತಾ ಇಲ್ಲ ನೀವು ಮೇಡಮ್? 2-3 ಸಾವಿರ ಯಾಕೆ ಕೊಡ್ತಾ ಇದ್ರಿ? ಯಾಕೆ ಫುಲ್ ಯಾಕೆ ಕೊಡ್ತಾ ಇಲ್ಲ?
ಭಾರತ್ ಮಾತಾ.
ಜಿಲ್ಲಾಧ್ಯಕ್ಷರ ಉದ್ದೇಶಿಸಿ ಮಾತಾಡ್ಬೇಕಂತ.
ಇದೆ ಸರ್, ಎಲ್ಲರ ಅಕೌಂಟಿಗೆ ಹೋಗ್ತಾ ಇದೆ, ಹಂತ ಹಂತವಾಗಿ ಹೋಗ್ತಾ ಇದೆ. ಸೊ ಇನ್ನ
ಇಲ್ಲ, ನಾವು ಕೇಳ್ತಾ ಇರೋದು ಕಡಿಮೆ ಯಾಕೆ ಬರ್ತದೆ?
ಇಲ್ಲ ರೀ, ಅದು ಅಂತ ಇಲ್ಲ.
ನೀವೇ ಹೇಳಿದ್ರಿ 17,000 ಪರ್ ಹೆಕ್ಟರ್ ಅಂತ ಹೇಳಿ. ಯಾರ್ದು 5 ಎಕರೆ ಇದೆ, 10 ಎಕರೆ ಇದೆ, 20 ಎಕರೆ ಇದೆ, ಅವನಿಗೂ 4,000 ಬರ್ತಾ ಇದೆ. ಅವ್ನ ಅಕೌಂಟ್ ನಿಮ್ 17,000 ಪ್ರಕಾರ 34,000 ಬರ್ಬೇಕು.
ಇಲ್ಲ ಇಲ್ಲ, ನಮ್ ನಾಗಪ್ಪ
ಬರ್ತಾ ಇದೆ.
ಯಾಕೆ ಅವನಿಗೆ ಕಡಿಮೆ ಬರ್ತಾ ಇದೆ?
ಇಲ್ಲೇ ಇಲ್ಲೇ ಇವ್ರದ್ದು ಗುರುನಾಥರ ಹೇಳ್ರಿ.
ನಮ್ದೇ 6 ಎಕರೆ ಹೋಗಿದೆ. ಒಂದ್ ಕಾಳು ಕೂಡ ಬಂದಿಲ್ಲ.
ಅಲ್ಲ, ಒಬ್ಬರಿಗೆ 5 ಎಕರೆಗೆ ಲಿಮಿಟ್
ಇಲ್ಲ ಮೇಡಮ್, ನಂದೇ 7 ಎಕರೆ ಹೋಗಿದೆ, 8,000 ರೂಪಾಯಿ ಬಂದಿದೆ. ಒಂದ್ ಕಾಳು
ಈಗ 5 ಎಕರೆ ಇದೆ, ಒಬ್ರು 10 ಕುಂಟೆ 20 ಕುಂಟೆ ಕನ್ಸಿಡರ್ ಮಾಡಿ ದುಡ್ಡು ಹಾಕ್ತಾರೆ. ಹಂಗೆ ಪ್ರೂಫ್ ಇದೆ ನನ್ನ ಹತ್ರ, ಕೊಡ್ತೀನಿ ನಿಮ್ಗೆ ಪ್ರಿಂಟ್ ಔಟ್.
ಇಲ್ಲೇ ಅನೇಕ ಜನ ಲೈವ್ ಎಕ್ಸಾಂಪಲ್ ಇದಾರೆ.
ಅಲ್ಲೇ ಹಿಂಗಾದ್ರೆ ಮತ್ತೆ ಮಿನಿ ಹಾಕೋದು ಸುಮ್ಮನೆ ದೊಡ್ಡದ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರೆ ಇಷ್ಟ ಆಗ್ತೀವಿ.
ಎಲ್ಲರ ಅಕೌಂಟಿಗೆ ಹೋಗಿದೆ. 3,62,000 ರೈತರು.
ಇಲ್ಲ ಮಾಡಾಯ್ತು, ಫುಲ್ ಮಾಡಿಲ್ಲ, ಮಾಡ್ಲಿಕ್ಕೆ ಸುಮ್ಮನೆ ರೈತರಿಗೆ.
ನೀವು ಇನ್ಸೂರೆನ್ಸ್ ನಿಂದ್ರಿ, ಇನ್ನೊಂದು ಇನ್ಸೂರೆನ್ಸ್ ಏನ್ ಮಾಡಿದ್ರಿ ಈಗ?
ಇನ್ಶೂರೆನ್ಸ್ ಮಿಡ್ ಸೀಸನ್ ಎಲ್ಲ ಹೋಗಿದೆ, ಅವರಿಗೆ ರಿಪೋರ್ಟ್ ಹಾಕಿದ್ವಿ ನಾವು.
ಫಸಲ್ ಬಿಮಾ ಯೋಜನಾ ಎಷ್ಟು ದಿವಸ ಬರ್ಬೋದು?
ಅದು ಮೋಸ್ಟ್ಲಿ ಡಿಸೆಂಬರ್ ಎಂಡ್ ಅಥವಾ ಜನವರಿಗೆ ಬರುತ್ತೆ.
ಮಿಡ್ ಸೀಸನ್ ಎಲ್ಲಾ ಬೆಳೆಗಳು ನೀವು ಸ್ವಲ್ಪ ನಮ್ಗೆ ಮಾಹಿತಿ ಕರೆಕ್ಟ್ ಕೊಡ್ರಿ. ಮಿಡ್ ಸೀಸನ್ ಎಲ್ಲಾ ಬೆಳೆಗಳಿಗೆ ಹಾಕಿದ್ರೆ ಓನ್ಲಿ ತೂರ್ದಷ್ಟೇ ಹಾಕಿದ್ರೆ?
ಇಲ್ಲ, ತೊಗರಿಗಷ್ಟೇ.
ತೊಗರಿಗೆ ಅಷ್ಟೇ. ಮತ್ತೆ ಹೆಸರು ಉದ್ದು ಅದ್ರದ್ದೇನು?
ಇಲ್ಲ, ಅದು ಆಲ್ರೆಡಿ ಆಗ್ಬಿಟ್ಟಿತ್ತು, ಹಾರ್ವೆಸ್ಟಿಂಗ್ ಸ್ಟೇಜ್ ಅಲ್ಲಿ ಮಾಡಕ್ ಬರಲ್ಲ.
ಜರ ಹಿಂದ್ ಬರ್ರಿ, ಜರ ಜೂಮ್ ಮಾಡ್ರಿ. ಯಾಕೆ ಮಾಡ್ತೀರಿ ಕ್ಯಾಮ್ರಾ?
ಮತ್ತೆ ಆ ರೈತರಿಗೆ ಏನೀಗ ತೊಗರಿ ಉದ್ರಿ ಉದ್ದು ಹೆಸರಿಗೆಲ್ಲ ಅವ್ರು ಕೊಟ್ಟಿದ್ದಾರೆ. ಈಗ ನಮ್ಮಲ್ಲಿ ಇನ್ಸೂರೆನ್ಸ್ ಕಂಪ್ನಿಯವ್ರು ಯಾರು ಇಲ್ಲ.
ಇಲ್ಲ, ಅದು
ನಾವೇನ್ ಕೇಳಿದ್ರು JD ಅವರಿಗೆ ಕೇಳಬೇಕು.
ಲೋಕಲೈಸ್ ಕೆಲಾಮಿಟಿಯಲ್ಲಿ ಹಾಕಿದೆ.
ಇನ್ಶೂರೆನ್ಸ್ ಕಂಪ್ನಿ ಮತ್ತೆ ಲಾಭದಾಗೆ ಇರ್ಬೇಕು ಅವನು.
ದುಡ್ಡು ಯಾವಾಗ ಬರ್ತದೆ, ಎಷ್ಟು ದಿವಸ ಬರ್ತದೆ?
ಇಲ್ಲ, ಅದೆಲ್ಲ ಜನವರಿಗೆ ಬರುತ್ತೆ.
ನವೆಂಬರಲ್ಲಿ ಎಲ್ಲ ಎಂಟ್ರಿ ಮಾಡಿದ್ದಾರೆ ಆನ್ಲೈನ್ ಅಲ್ಲಿ.
ಇನ್ಶೂರೆನ್ಸ್ ಕಂಪನಿ ಕ್ಲಾರಿಫಿಕೇಶನ್ ಕೇಳ್ರಿ.
ಆಸಿಫ್ ಎಲ್ಲ ಆಸಿಫ್ ಭಾಯ್
ಇನ್ಸೂರೆನ್ಸ್ ಎಲ್ಲ ಬೆಳೆಗಳಿಗೆ
1 ಕೋಟಿ ಗಟ್ಟಲೆ ಹಣ ಕಳ್ಕೊಂಡ್ ನಡ್ದಾನ ಇಲ್ಲಿಂದ.
ಏ ವಾರ್ಲು
ದುಡ್ಡಂತೂ ಕಟ್ಕೊಂಡಾರ.
ಕಳೆದ ಸಲ ಕಲಬುರಗಿಯಲ್ಲಿ 650 ಕೋಟಿ ರೂಪಾಯಿ ಇನ್ಸೂರೆನ್ಸ್ ಬಂದಿದೆ. ನಮ್ಮ ಜಿಲ್ಲೆಗೆ ಒಂದೇ ಒಂದು ರೂಪಾಯಿ ಬಂದಿಲ್ಲ. ಅಲ್ಲಿ HDFC ಕ್ಯಾರ್ಗೋ ಇದೆ ಏಜೆನ್ಸಿ, ನಮ್ಮಲ್ಲಿ ಯೂನಿವರ್ಸಲ್ ಸೋಂಪೋ ಇದೆ. ಇವ್ರು ಯೂನಿವರ್ಸಲ್ ಸೋಂಪೋದವರು ನೀವೇನು 5 ಜನ ಕೂಡಿ ಇದು ಮಾಡ್ಬೇಕಲ್ಲ, ಅದರಲ್ಲಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ.
ಆಸಿಫ ಎಲ್ಲ ಕೇಬಲ್ ಇಲ್ಲಿ
ನಮ್ಮದು ನೇರವಾದ ಆರೋಪ ಇದೆ.
ನೀವೇನ್ ಕಮಿಟಿ ಇದೆಯಲ್ಲ 5 ಜನದು,
ಅಂದ್ರೆ ಅವ್ರು ತೋರಿಸುವಂತ ಏನದು CC ಇದೆ, ಕ್ರಾಪ್ ಕಟಿಂಗ್, ಅವ್ರು ಹೆಚ್ಚಿಗೆ ಈಲ್ಡ್ ತೋರಿಸ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಧಾಬಾದಾಗ ಕೂಡಿಸಿ ಊಟ ಮಾಡಿಸಿ ನಿಮ್ದೆಲ್ಲ ಡಿ ಗ್ರೂಪ್ ನೌಕರಿ ಕರ್ಕೊಂಡಿದ್ದಾರೆ ಜೊತೆಯಲ್ಲಿ, ಅವ್ರಿಗೆ ಒಂದಿಷ್ಟೇನೋ ಕಮಿಷನ್ ಕೊಟ್ಟು ರೈತರ ಜೀವ ಹಿಂಡ್ತಾ ಇದ್ದಾರೆ.
ಎಸ್.
1 ಮಿನಿಟ್ ಸೋಮನಾಥ್, 5 ಜನ ಕಮಿಟಿ ಯಾರ್ಯಾರು ಇದ್ದಾರೆ ಅದರಲ್ಲಿ?
ಅಲ್ಲಿ ಬಂದ ತನಕ ನಮ್ಮಲ್ಲಿ ಬಂದಿಲ್ಲ.
ನಮ್ಮ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ ಇಡೀ ರಾಜ್ಯಾದ್ಯಂತ ಏಕಕಾಲಕ್ಕೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಂಟಿ ನಿರ್ದೇಶಕರ ಕಚೇರಿ ಮುತ್ತಿಗೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಉಳಿದಂಥ ಎಲ್ಲ ನಮ್ಮ ಕ್ಷೇತ್ರದ ಎಲ್ಲ ಶಾಸಕರು ಸಿದ್ದು ಪಾಟೀಲ್ ಆಗಲಿ, ಇನ್ನಿತರ ಎಲ್ಲ ಕ್ಷೇತ್ರದ ನಾಯಕರು, ಎಲ್ಲ ರೈತ ಮೋರ್ಚಾ ಪದಾಧಿಕಾರಿ ಎಲ್ಲರ ನೇತೃತ್ವದಲ್ಲಿ ಆಯಿತು. ರಾಜ್ಯ ಸರ್ಕಾರ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ರೈತರಿಗೆ ಸಮರ್ಪಕವಾಗಿ ಬೆಳೆ ಪರಿಹಾರ ಕೊಡ್ತಾ ಇಲ್ಲ. ಮೊದಲು 4 ತಾಲೂಕ ಕೊಟ್ಟರು, ಆಮೇಲೆ 4 ತಾಲೂಕ ಕೊಟ್ಟರು. ಅದರಲ್ಲಿ ಕೂಡ ಅದು ನಮ್ಮ ಹೋರಾಟದ ಮೇರೆಗೆ ಇನ್ನೂ 4 ತಾಲೂಕ ಬೇಗನೆ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ 5 ಎಕರೆ ಒಬ್ಬರದಿತ್ತು ಅಂದರೆ ಅವರಿಗೆ 10 ಗುಂಟೆ, 20 ಗುಂಟೆ, 30 ಗುಂಟೆ ಈ ಥರ ಕೊಡುವಂಥ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈಗ ಜಂಟಿ ನಿರ್ದೇಶಕರಿಗೆ ಕೇಳಿದೆ, ತಮ್ಮ ಎದುರುಗಡೆ ಕೇಳಿದೆ, ಇಲ್ಲ ಹಣದ ಕೊರತೆ ಇದೆ, ಹಣ ಕರೆಕ್ಟ್ ಬಂದಿಲ್ಲ, ಅದಕ್ಕೆ ಹೀಗಾಗ್ತಾ ಇದೆ ಅಂತ. ಅದು ಹಣ ಇಲ್ಲದೇನೆ ಘೋಷಣೆ ಯಾಕೆ ಮಾಡಿದ್ರು? ಮತ್ತೆ ರಾಜ್ಯ ಸರ್ಕಾರ ರೈತರ ಪರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪರ ಇಲ್ಲ. ಯಾಕಂದ್ರೆ ಈಗ ಓನ್ಲಿ ಕುರ್ಚಿ ಕಿತ್ತಾಟದಲ್ಲಿ ಬ್ಯುಸಿಯಾಗಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕರೆದ್ರು, ವೆಜಿಟೇರಿಯನ್ ತಿಂಡಿ ತಿನ್ಸರು. ಈಗ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಕರೆದು ನಾನ್ ವೆಜ್ ವೆಜ್ ತಿಂಡಿ ತಿನ್ಸರು. ನಾಟಿ ಕೋಳಿ ಸರ್ ಸವಿದರು ಅಂತ ಬಂತು ಮುಂಜಾನೆ. ಈ ನಾಳೆ ಸತೀಶ್ ಜಾರಕಿಹೊಳಿ ಅವ್ರ ಮನೆಗೆ ಕರೀತಾರೆ ನನ್ನ ಅನ್ಸಿನ ಮಟ್ಟಿಗೆ. ನೆಕ್ಸ್ಟ್ ನಾಳೆ ಸತೀಶ್ ಜಾರಕಿಹೊಳಿ ಮನೆ ಕರಿಬೋದು. ಇನ್ನೊಂದು ದಿನ ಆದ್ಮೇಲೆ ಜಿ ಪರಮೇಶ್ವರ್ಜಿಯವರು. ಅದು ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧೀಜಿಯವರು ಏನು ಹೇಳ್ಯಾರ ಅಂದ್ರೆ, ಯಾರ್ಯಾರು ಮುಖ್ಯಮಂತ್ರಿ ಕೇಳ್ತಾರಪ್ಪ, ಎಲ್ಲರ ಮನೆ ಒಬ್ಬೊಬ್ರು ತಿಂಡಿ ತಿನ್ರಿ. 4 ಜನ ಮುಖ್ಯಮಂತ್ರಿ ದಾವೇದಾರಿದ್ರಿ, ಎಲ್ಲರ ಮನೆ ತಿಂಡಿ ತಿನ್ರಿ. ಅದು ಯಾರು ನೋಡ್ಬ ಆ ತಿಂಡಿ ಮೇಲೆ ಅದ್ರ ಮೇಲೆ ಏನು ಡಿಸೈಡ್ ಮಾಡ್ತಾರೆ ಮುಖ್ಯ ರಾಹುಲ್ ಗಾಂಧಿಯವರು ಸೋನಿಯಾ ಗಾಂಧಿಯವರು, ಅದನ್ನು ನಾವೆಲ್ಲ ನೋಡಬೇಕು.
ಚಂದ ನಾಷ್ಟ ಇದ್ದವ್ರ ಮನ್ಯಾಗ ಹೆಂಗ
ಈಗ ಅದೇ ಯಾವ ಥರ ಈಗ ಕಾಂಪಿಟಿಷನ್ ಬೀಳ್ತದೆ. ಈಗ ಮೊನ್ನೆ ಒಂದಿತ್ತು, ಇವತ್ತೊಂದು, ಮತ್ತು ನಾಳೆ ನಾಡ್ದು ಅವ್ರೇನು ಮಾಡ್ತಾರೋ ಲೆಕ್ಕ. ನೀವು 4 ಜನರಿಗೆ ನೀವು ಫಸ್ಟ್ ತಿಂಡಿ ತಿನ್ರಿ, ಆಮೇಲೆ ಡಿಸೈಡ್ ಮಾಡ್ಯಾರಿ ಅಂದ್ರೆ. ಈ ಒಂದು ಪ್ರಯತ್ನ ರಾಜ್ಯ ಸರ್ಕಾರ ಮೇಲೆ ಆಗ್ತಾ ಇದೆ. ಇದು ಏನು ಜನರು ಯಾಕಡೆ ಹೋಗ್ತಾರೆ, ರೈತರು ಯಾಕಡೆ ಹೋಗ್ತಾ ಇದ್ದಾರೆ, ಕಬ್ಬಿನ ರೈತರು ಯಾಕಡೆ ಹೋಗ್ತಾ ಇದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಲನಿಗಳಿಗೆ ದುಡ್ಡಿಲ್ಲ, ಯಾವ ನಿಗಮಗಳಿಗೆ ಕರೆಕ್ಟ್ ದುಡ್ಡು ಕೊಡ್ತಾ ಇಲ್ಲ, ರೈತರಿಗೆ ವಿದ್ಯುತ್ ಸಂಪರ್ಕ ಕರೆಕ್ಟ್ ಇಲ್ಲ. ಮೊದಲು BSY ಇದ್ದಾಗ 25,000 ಇದ್ದೀಗ ಸೆಲ್ಫ್ ಎಕ್ಸಿಕ್ಯೂಷನ್ದಲ್ಲಿ 3 ಲಕ್ಷ ಆಗಿದೆ.
ಇನ್ನೊಂದ್ ಜರ ಅವ್ನು ಟೇಡಾಟ್ ಹೇಳ್ತಾವನು, ರಾಜು ಜರ ಟೇಡಾಟ್ ಹೇಳ್ತಾವ.
ಹಾಲಿನ ದರ ಬೆಂಬಲದಲ್ಲೇ 620 ಕೋಟಿ ರಿಲೀಸ್ ಆಗಬೇಕು.
ಬೊಮ್ಮಾಯರಿದ್ದಾಗ ರೈತರ ಮಕ್ಕಳಿಗೆ ಕೊಟ್ಟಿದ್ರು, ಅದು ಕೊಡ್ತಾ ಇಲ್ಲ. 4000 BS ಅವರಿದ್ದಾಗ ಸಹಾಯಧನ ಕೊಟ್ಟರು, 6000 ಮೋದಿಜಿಯವ್ರದ್ದು ಅದು ಕಟ್ ಮಾಡಿದ್ದಾರೆ. ಇವರು 5 ಗ್ಯಾರಂಟಿ ಹೇಳ್ಕೊತಾನೆ ಎಲ್ಲ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಕಡೆ ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲ, ನಮ್ಮ ತಾಯಂದಿರು ಓಡಾಡಲಿ ಪಾಪ, ಬಟ್ ವಿದ್ಯಾರ್ಥಿಗಳಿಗೆ ಬಸ್ ಜಾಸ್ತಿ ಮಾಡಬೇಕಲ್ಲ. ಕಳೆದ ವಿಧಾನಸಭೆಯಲ್ಲಿ ಹೇಳಿದ್ರೆ ರಾಮಲಿಂಗ ರೆಡ್ಡಿಜಿ ಅವರು ಇಷ್ಟು ಬಸ್ ಪರ್ಚೇಸ್ ಮಾಡಿದೆ ಅಂತ, ಎಲ್ಲಿದೆ ನಮ್ಮ ಜಿಲ್ಲೆಯಲ್ಲಿ ಒಂದೆರಡು ಬಂದು ಬಂದಿಲ್ಲ ಇಲ್ಲ ಇನ್ನೂ ತನಕ ಒಂದೊಂದು ಬಸ್ಸಲ್ಲಿ 300 150 ಜನ ಕುಂತು ಓಡಾಡ್ತಾ ಇದ್ದಾರೆ. ಈ ಕಡೆ ಲಿಕ್ಕರ್ ರೇಟ್ ಜಾಸ್ತಿ, ಸಬ್ ರಿಜಿಸ್ಟರ್ ರೇಟ್ ಜಾಸ್ತಿ, ಬಾಂಡ್ ಪೇಪರ್ ರೇಟ್ ಜಾಸ್ತಿ, ರೈತರ ಪಾಣಿ ರೇಟ್ ಜಾಸ್ತಿ, ಎಲ್ಲ ಜಾಸ್ತಿನೇ. ಅದೊಂದು ಕೇಳಿದ್ರೆ ನಿಮ್ಗೆ ದುಡ್ಡು ಹಾಕ್ತಾ ಇಲ್ಲ 2000 ಅಂತ, ಇಲ್ಲಿ 2000 ಹಾಕಿ ಗಂಡನ ಹತ್ರ 10,000 ಕಿತ್ಕೋತಾ ಇದ್ದಾರೆ. ಇದು ನಿರಂತರವಾಗಿ ಎಲ್ಲ ಜನರು ಹೇಳಿದ್ದು ನೀವೇ, ನಿಮಗೆಲ್ಲ ಗೊತ್ತೇ ರಾಜ್ಯದಲ್ಲಿ ಏನೇ ನಡೀತಾ ಇದೆ ಅಂತ.
ಅಣ್ಣ, ನೀರಾವರಿಗೆ.